ನಲವತ್ತು ವರ್ಷಗಳ ಬಳಿಕ ಒಂದಾದ ಕಾಲೇಜು ಸ್ನೇಹಿತರು. KORATAGERE ಪಟ್ಟಣದ ಸರ್ಕಾರಿ ಜೂನಿಯರ್ ಕಾಲೇಜಿನಲ್ಲಿ ಸುಮಾರು ನಲವತ್ತು ವರ್ಷಗಳ ಹಿಂದೆ ಓದಿದಂತಹ ಹಳೆ ಸ್ನೇಹಿತರು ಈಗ ಒಂದಾಗಿ KORATAGERE ಪಟ್ಟಣದ ಇತಿಹಾಸ ಪ್ರಸಿದ್ಧ ಕಟ್ಟೆ ಗಣಪತಿ ದೇವಾಲಯ, ಶ್ರೀ ಕೋಟೆ ಮಾರಮ್ಮ ಕೊಲ್ಲಾಪುರದಮ್ಮ ದೇವಾಲಯ ಹಾಗೂ ಬೈಲಾಂಜನೇಯ ಸ್ವಾಮಿ ದೇವಾಲಯಕ್ಕೆ ವಿಶೇಷ ಪೂಜೆ ಸಲ್ಲಿಸಿದರು. ಇನ್ನು ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿ ಜೀವನದ ಹಾದಿ ಹಿಡಿದ ಈ ಎಲ್ಲಾ ಸ್ನೇಹಿತರು ಸುಮಾರು ನಲವತ್ತು ವರ್ಷಗಳ ಬಳಿಕ ಒಟ್ಟಿಗೆ ಸೇರಿ ಔತಣಕೂಟವನ್ನು ಏರ್ಪಡಿಸಿ ತಮ್ಮ ತಮ್ಮ ಕುಟುಂಬಗಳ ವಿಷಯಗಳನ್ನು ನೆನೆಸಿಕೊಳ್ಳುತ್ತಾ ತಮ್ಮ ಕಾಲೇಜು ಜೀವನದ ಸವಿ ನೆನಪುಗಳನ್ನು ಮೆಲುಕು ಹಾಕಿಕೊಂಡು ಔತಣಕೂಟವನ್ನು ಸಂಭ್ರಮಿಸಿದರು.
ಈ ಊರಿನ ಎಲ್ಲರ ಒಂದು ಸಹಕಾರದೊಂದಿಗೆ ಮುಖಂಡತ್ವ ವಹಿಸಿಕೊಂಡು ಈ ದೇವಸ್ಥಾನವನ್ನು ಅಚ್ಚುಕಟ್ಟಾಗಿ ಅದ್ಭುತವಾಗಿ ನಿರ್ಮಿಸಿರ್ತಕ್ಕಂಥ ಈ ಒಂದು ಎಲ್ಲ ಸಹಕಾರದೊಂದಿಗೆ ನಿರ್ಮಿಸಿರ್ತಕ್ಕಂಥ ಅದಕ್ಕೆ ಶ್ರಮ ಪಟ್ಟಿರ್ತಕ್ಕಂಥ ಮುಖ್ಯವಾದಂತ ಆದಂತ ನಮ್ಮ ಏನು ಬಲರಾಮಣ್ಣವರು. ಯಾಕಂದ್ರೆ ಬಲರಾಮಣ್ಣವರು ಈ ಚಿಕ್ಕ ಹುಡುಗರಿಂದ ದೊಡ್ಡವ್ರಿಗೆ ಯಾರಿಗೂ ಗೊತ್ತಿಲ್ಲ ಅನ್ನಂಗಿಲ್ಲ. ನಾವು ಒಳ್ಳೆ ಹುಡುಗರಾದ್ರೆ ಅವಾಗಿಂದಲೂ ನಮಗೆ ಗೊತ್ತಿರೋರು ಅವರು ಬಲರಾಮಣ್ಣವರು. ಹಾಗಾಗಿ ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದಂತಹ ಒಂದು ನಮ್ಮ ಪರವಾಗಿ ಈ ಪುಸ್ತಕದ ಮೂಲಕ ಒಂದು ಅಭಿವಂದನೆಯನ್ನ ಸಲ್ಲಿಸೋಣ ಅಂತ ಅಂದ್ಬಿಟ್ಟು ನಾವು ಈ ಕಾರ್ಯಕ್ರಮದಲ್ಲಿ ಅವ್ರಿಗೆ ಪುಷ್ಪಾರ್ಚನೆ ಅರ್ಪಿಸ್ತಾ ಇದ್ದೀವಿ.
ಈಗ ನಮ್ಮ ಕೊರಟಗೆರೆಯಲ್ಲಿ ಹಿಂದೆ ನಮ್ಮ.
ಇನ್ನು ವಿಶೇಷವಾಗಿ ಖ್ಯಾತ ಚಲನಚಿತ್ರ ಹಾಸ್ಯ ನಟ ತಬಲ ನಾಣಿ, ಮುಂಜಾನೆ ಗೆಳೆಯರ ಬಳಗದ L I C Rajanna, K B Lokesh, S S R ಹೋಟೆಲ್ನ ಮಾಲೀಕರಾದ ಶೈಲಜಾ, ನಿವೃತ್ತ ಮುಖ್ಯ ಅಧಿಕಾರಿಯಾಗಿ ಹನುಮಂತೇಗೌಡ ಸೇರಿದಂತೆ ಮೂವತ್ತೈದಕ್ಕೂ ಹೆಚ್ಚು ಸ್ನೇಹಿತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಂಭ್ರಮಿಸಿದರು.
ಕೊರಟಗೆರೆ ಎಲ್ಲ ಆತ್ಮೀಯ ಸ್ನೇಹಿತರು, ಇವತ್ತು ಕೊರಟಗೆರೆಯಲ್ಲಿ ಹುಟ್ಟಿ ಅಕ್ಕಪಕ್ಕ ಹಳ್ಳಿಗಳಿಂದಲೂ ಬಂದು ಕೊರಟಗೆರೆಯಲ್ಲಿ ನಾವು ಶಾಲಾ ಕಾಲೇಜುಗಳನ್ನು ಮುಗಿಸಿ ಇವತ್ತು ಕೋಟೆ ಮಾರಮ್ಮ, ಕೊಲ್ಲಾಪುರದಮ್ಮ, ಕಟ್ಟೆ ಗಣಪತಿ ಪೂಜೆಗೆ ಎಲ್ಲರೂ ಬಂದಿದ್ದೀವಿ. ಅದಕ್ಕೆ ನಾನು ಮೊಟ್ಟ ಮೊದಲನೇದಾಗಿ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ ಮತ್ತು ಸ್ನೇಹಿತೆಯರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತಾ, ನಮ್ಮ ಜೀವನ ಇದೇ ರೀತಿ ನೂರು ವರ್ಷ ನಾವೆಲ್ಲ ಚೆನ್ನಾಗಿದ್ದು ಆರೋಗ್ಯ, ಐಶ್ವರ್ಯ ಮತ್ತು ಎಲ್ಲರಿಗೂ ಒಂದು ಅಧಿಕಾರ ಕೊಟ್ಟು ಕಾಪಾಡಲಿ ನಮ್ಮ ಕೋಟೆ ಮಾರಮ್ಮ, ಕೊಲ್ಲಾಪುರದಮ್ಮ ಅಂತ ನಾನು ಕೊರಟಗೆರೆಯ ಎಲ್ಲ ಸ್ನೇಹಿತರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ನಮ್ಮ ಸ್ನೇಹಿತರೆಲ್ಲ ಇವತ್ತು ಸೇರಿದ್ದೀವಿ ಅಪರೂಪಕ್ಕೆ. ಬಹಳ ವರ್ಷಗಳ ನಂತರ ಎಲ್ಲ ಪಿ ಯು ಸಿ ಮುಗಿಸಿ ಎಸ್ ಎಲ್ ಸಿ ಮುಗಿಸಿ ಆಚೆ ಹೋದವರು ಜೀವನ ಹರಿಸ್ಕೊಂಡು ಹೊರಗಡೆ ಹೋದ್ವಿ. ಈಗೆಲ್ಲರೂ ಇವತ್ತು ನಮ್ಮನ್ನ ಇಲ್ಲಿ ಸೇರಿಸಿದ್ದಾಳೆ ಮಹಾತಾಯಿ ಮಾರಮ್ಮ ಕೊಲ್ಲಾಪುರದಮ್ಮನಿಗೆ ನಮ್ಮೆಲ್ಲರೂ ಹೃದಯಪೂರ್ವಕ ಧನ್ಯವಾದಗಳು, ಹೃದಯಪೂರ್ವಕ ಧನ್ಯವಾದಗಳು. ಜೊತೆಗೆ ಸಾಷ್ಟಾಂಗ ನಮಸ್ಕಾರ ಅಮ್ಮನಿಗೆ. ಯಾಕೆಂದ್ರೆ ಇಲ್ಲೇ ಹುಟ್ಟಿ ಬೆಳೆದವ್ರು ನಾವೆಲ್ಲ, ಒಂದೊಂದು ಕಡೆ ದಾರಿ ತೋರಿಸಿ ನಮ್ಮನ್ನೆಲ್ಲ ಹೊರಗಡೆ ಕರ್ಕೊಂಡು ಹೋಗಿದ್ದಾಳೆ. ಇವತ್ತು ಇಷ್ಟು ಜನ ನಾವಿಲ್ಲಿ ಸ್ನೇಹಿತರೆಲ್ಲ ಸೇರೋದಕ್ಕೆ ನಮ್ಮ ಶೈಲಜಾ ಅವರ ಕಾರಣ. ಅವರು ತುಂಬಾ ಇನಿಷಿಯೇಟಿವ್ ತಗೊಂಡು ಮುಂದೆ ನಿಂತ್ಕೊಂಡು ಎಲ್ರಿಗೂ ಫೋನ್ ಮಾಡಿ ಮಾಡಿ ಇವತ್ತು ಇಲ್ಲಿ ಸೇರಿಸಿದ್ದಾರೆ. ಮತ್ತೆ ನಮ್ಮ ಹನುಮಂತೇಗೌಡರು,
ಅಲ್ಲ, ಮೇನ್ ಉಸ್ತುವಾರಿ ಅವರು.
ಆ ಉಸ್ತುವಾರಿ ಉಸ್ತುವಾರಿ ಸಚಿವರು ಹನುಮಂತೇಗೌಡರು ಅವರು ನಮ್ಮನ್ನೆಲ್ಲ ಇವತ್ತು ಸೇರಿಸಿದ್ದಾರೆ. ಇಲ್ಲಿಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ಎಲ್ಲ ಮುಖಗಳು ನೋಡಿ ಒಂದು ಮೂವತ್ತು ವರ್ಷ ಮೂವತ್ತೈದು ವರ್ಷ ಆಗಿತ್ತಲ್ಲ ನಾವು. ಅಲ್ಲಿ ಯಾರಿಗೋ ನಲವತ್ತೈದು ಆಗೈತಂತೆ. ಆ ನಲವತ್ಮೂರು ನಲವತ್ತೈದು ವರ್ಷ ಆಗಿದೆ. ಇವತ್ತೆಲ್ಲರೂ ಅಮ್ಮನ ಮಡ್ಲಿಗೆ ಬಂದು ಸೇರ್ಕೊಂಡಿದ್ದೀವಿ. ಕಾಲ ಕಳೀತಾ ಇದೆ ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ ನನಗೆ. ಜೀವನದಲ್ಲಿ ಸ್ನೇಹಿತರುಗಳು ಈ ತರ ಒಂದೊಂದು ಟೀಮ್ ಮಾಡ್ಬೇಕು.
ಅದು ಹಳೆ ನೆನಪುಗಳೆಲ್ಲ ನಮ್ಮ ಜೊತೆಲಿದ್ದಾಗ ನಮಗೆ ಆಯಸ್ಸು ಜಾಸ್ತಿ ಆಗುತ್ತೆ, ಎನರ್ಜಿ ಜಾಸ್ತಿ ಆಗುತ್ತೆ. ತಾಯಿ ಆಶೀರ್ವಾದ ಎಲ್ರಿಗೂ ಇರಲಿ. ಇವತ್ತು ಇಲ್ಲಿ ಸ್ನೇಹಿತರಂಥ ಎಲ್ಲ ಸ್ನೇಹಿತರುಗಳಿಗೆ ಅಮ್ಮನ ಆಶೀರ್ವಾದ ಇರಲಿ ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೇನೆ.
ಹೆಸರು ಹನುಮಂತೇಗೌಡ ಅಂತ. ನಾನು ಇಲ್ಲಿ ಪಕ್ಕ KORATAGERE ಪಕ್ಕ ಹುಲಿಕುಂಟೆ ಗ್ರಾಮದವರು. ಬಹುಶಃ ಈ ಒಂದು ಎಲ್ಲ ಸ್ನೇಹಿತರ ಪೈಕಿ ನಾನು ಒಬ್ಬನೇ ಅನ್ಸುತ್ತೆ ಹಳ್ಳಿಯವನು. ನಾನೊಬ್ಬ, ನಮ್ಮ ರಾಜಣ್ಣ ಇಬ್ಬರು, ನಾವು ಇಬ್ಬರೇ ಹಳ್ಳಿಯವರು. ನಾವು ಹೈಸ್ಕೂಲಿಗೆ ಬಂದಾಗ ನಾನು ಬಿ ಸೆಕ್ಷನ್ನು, ಆಲ್ಮೋಸ್ಟ್ ಎಲ್ಲ ಟೌನ್ ಹುಡುಗರೇ ನಮ್ಗಿದ್ದಿದ್ದು. ಅದರಲ್ಲೂ ಶೆಟ್ ಹುಡುಗರು ಜಾಸ್ತಿ. ಕೇಳಿ ಹೇಳ್ತೀನಿ, ಶೆಟ್ ಹುಡುಗರು ಜಾಸ್ತಿ ಇದ್ದಿದ್ದು. ಅಂದರೆ ಎಲ್ಲ ನಮ್ಮ ಟೌನ್ ಹುಡುಗರು ಜೊತೆಲಿ ಇದ್ದಿದ್ದು. ನಮ್ಮ ಹಳ್ಳಿಯಿಂದ ಬಂದಂಥ ಹುಡುಗರು ಯಾರೋ ಒಬ್ಬರೇ ಇಬ್ಬರೇ. ಆ ಒಂದು ಬ್ಯಾಚು ಹೈಸ್ಕೂಲು ಜೀವನ, ಹೈಸ್ಕೂಲ್ ಸ್ಟಡೀಸು, ಅದನ್ನು ನಾವು ಮರೀಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಇದು. ಹಂಗಾಗಿ ಈ ದಿನ ಈ ಈ ಒಂದು ಏನೋ ಪುನರುಜ್ಜೀವನ ಆದಂಥ ದಿನ ನಾವೆಲ್ಲ ಬರಬೇಕಾಗಿತ್ತು. ಅವತ್ತು ಕಾರಣದಿಂದ ಬರೋಕ್ಕಾಗಿಲ್ಲ. ಹಾಗಾಗಿ ಈ ದಿನ ನಮ್ಮನ್ನ ಎಲ್ಲರೂ ನಾವು ಎಲ್ಲರೂ ಮಾತನಾಡಿಕೊಂಡು ಈ ದಿನ ಯಾರೂ ಮಿಸ್ ಆಗದಂಗೆ ಬಂದಿದ್ದಾರೆ. ಅವರಿಗೆ ಮೊದಲನೇದಾಗಿ ನಾವು ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ಸನ್ನಿಧಿನಲ್ಲಿ ಆ ತಾಯಿ ನಮ್ಮಮ್ಮ ಈ ಎಲ್ಲ ಕೊರಟಗೆರೆಯ ಎಲ್ಲ ಜನಗಳಿಗೂ ಮತ್ತು ನಮ್ಮೆಲ್ಲ ಬಂದಿರ್ತಕ್ಕಂಥ ಎಲ್ಲ ಆತ್ಮೀಯರಿಗೂ, ನಮ್ಮ ಗೆಳೆಯರು ಗೆಳತಿಯರು ಎಲ್ರಿಗೂ ಎಲ್ರಿಗೂ ಇನ್ನೂ ತುಂಬ ಒಳ್ಳೆಯದಾಗಿ ಅವ್ರಿಗೆ ಒಳ್ಳೆ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ಅಂದ್ಬಿಟ್ಟು ಕೇಳ್ಕೊಂತ ಈ ಒಂದು ಸಂದರ್ಭದಲ್ಲಿ ನಮ್ಮ ಬಲರಾಮಣ್ಣನವರು ಸಹ ಅವ್ರು ತುಂಬ ಇದು ಮಾಡಿದ್ರು. ಅವ್ರಿಗೂ ಸಹ ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಅವರಿಗೆ ಒಂದು ಧನ್ಯವಾದವನ್ನು ಹೇಳ್ತಾ.
ವೈ ಎಸ್ ಸದಾಶಿವಯ್ಯನ ಅನ್ನಪೂರ್ಣಮ್ಮನವ್ರ ಮಗಳು ನಾನು.
ನಾನೇ ಇಲ್ಲ.
ನಾವು ಓದ್ತಂಥ ಕಾಲದಲ್ಲಿದ್ದಂಥ ಎಲ್ಲ ಸ್ನೇಹಿತರನ್ನು ಒಗ್ಗೂಡಿ ನಾವು ಇವತ್ತಿನ ದಿವಸ ತಾಯಿ ಸೇವೆಗೆ ಪಾತ್ರ ಆಗಬೇಕು ಅಂತ ಬಂದು ಕೈ ಮುಗಿದು ಹಂಗೆ ಬಲರಾಮ್ ಅವ್ರಿಗೆ, ಬಲರಾಮಣ್ಣವ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕಂತ ಬಂದಿದ್ದೀವಿ.
ಏ, ಈ ಕಡೆ ಆ ಕಡೆ ತಗೊಳಪ್ಪ ನೀನು, ಎಲ್ಲ ಕವರ್ ಆಗಲಿ.
ಇದಕ್ಕೆ ಸಹಕಾರ ಕೊಟ್ಟಂತ ನನ್ನೆಲ್ಲ ಮಿತ್ರರಿಗೂ, ಎಲ್ಲ ಗೆಳತಿಯರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು.
ಕ್ಲಾಸ್ ಡಿಫ್ರೆನ್ಸ್ ಇರ್ಬೋದು, ಎಲ್ಲ ಹಿಂದೆ ಮುಂದೆ ಓದಿರೋರು. ನಾವು ಇವತ್ತು ಗೆಟ್ ಟುಗೆದರ್ ಅಂತ ಇವತ್ತು ಆಲೋಚನೆ ಎಲ್ಲರೂ ನಮ್ಮ ಸೇರಿಸಿದ್ದಾರೆ. ಎಲ್ಲ ನಮ್ಮ ಲೀಡರ್ಗಳು, ಇವರು ನಮ್ಮ ಸ್ನೇಹಿತರುಗಳೆಲ್ಲ ಸೇರಿಸಿ ಇವತ್ತು ಗೆಟ್ ಟುಗೆದರ್ ಮಾಡೋಣ. ಇವತ್ತು ಮೊದಲು ಕಟ್ಟೆ ಗಣಪತಿ, ಆಮೇಲೆ ಮಾರಮ್ಮ ಮತ್ತು ಕೊಲ್ಲಾಪುರ ಬಾಯಮ್ಮ ದರ್ಶನ ಮಾಡಿಕೊಂಡು ಬಯಲಾಂಜನೇಯ ಸ್ವಾಮಿ ದೇವಸ್ಥಾನ ಹತ್ರಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಇದು ಒಂದು ತೀರ್ಮಾನ ತೆಗೆದುಕೊಂಡ್ರು. ಇದೇ ರೀತಿ ನಿನ್ನೆ ನಮ್ಮ ಸ್ನೇಹಿತರಾದ ನಾರಾಯಣ ಅವರು ಫೋನ್ ಮಾಡಿದ್ರು, ಬಂದೇ ಬರಬೇಕು ಅಂತ. ಎರಡು ಸಲ ಹೇಳಿದ್ರು, ಇಲ್ಲ ನೀವು ಬಂದೇ ಬರಬೇಕು ಅಂತ. ಅದಕ್ಕೆ ನಾವೆಲ್ಲ ಕೆಲಸ ಬಿಟ್ಟು ಇವತ್ತು ನಾವು ಜೊತೆಗೆ ಸೇರ್ಕೊಳಕ್ಕೆ ನನಗೆ ಬಹಳ ಸಂತೋಷ ಆಯಿತು. ಇದು ಮಾರಮ್ಮನ ದೇವಸ್ಥಾನ, ಇತಿಹಾಸ ದೇವಸ್ಥಾನ ಇದು. ಈ ಅಮ್ಮನ ಇದು ನಮ್ಮ ಇಡೀ KORATAGERE ತಾಲೂಕಿಗೆ ಇವತ್ತು ನಮ್ಮ ಒಂದು ಬೆನ್ನೆಲುಬಾಗಿ ನಮ್ಮ ತಾಯಿ ನಿಂತಿದ್ದಾಳೆ. ಅದೇ ತರ ಮೇಲ್ಗಡೆ ನಮ್ಮ ಗಂಗಾಧರೇಶ್ವರ ಸ್ವಾಮಿ ಇದ್ದಾರೆ. ಅವರು ನಮ್ಮ ಎಲ್ಲ ಸ್ನೇಹಿತರು ಹಾಗೂ ಇಡೀ ನಮ್ಮ KORATAGERE ತಾಲೂಕು ಜನರನ್ನ ಕಾಪಾಡ್ತದೆ. ಅದೇ ತರ ಆಯುಷು ಆರೋಗ್ಯ ಎಲ್ಲ ಕೊಡ್ಲಿ ಅಂತ ಆ ದೇವರ ನಮ್ಮ ಗಂಗಾಧರೇಶ್ವರ ಹತ್ರ ನಾವು ಬೇಡ್ಕೊಂಡು.